ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಆರ್ಯ ಈಡಿಗ ಧಾರ್ಮಿಕ ಸೇವಾ ಟ್ರಸ್ಟ್ ವತಿಯಿಂದ ಚಿಕ್ಕ ತಿರುಪತಿಯಲ್ಲಿ ವೆಂಕಟರಮಣ ಸ್ವಾಮಿ ಹೂವಿನ ಪಲ್ಲಕ್ಕಿ ಉತ್ಸವ ಬಹಳ ಅದ್ದೂರಿಯಾಗಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ chikka tirupathi ಅಧ್ಯಕ್ಷರು ಪಿ ಅಂಬರೀಶ್, ಗೌರವಾಧ್ಯಕ್ಷರು ಶ್ರೀ ನಾಗೇಶ್, ಉಪಾಧ್ಯಕ್ಷರು ಶ್ರೀ ರಾಮಸ್ವಾಮಿ, ಪ್ರಧಾನ ಕಾರ್ಯದರ್ಶಿ ಶ್ರೀ ಟಿ ಸಿ ರಮೇಶ್, ಜಂಟಿ ಕಾರ್ಯದರ್ಶಿ ಪಿ ಶ್ರೀನಿವಾಸ್, ಸಂಘಟನಾ ಕಾರ್ಯದರ್ಶಿ ಶ್ರೀ ಸುರೇಂದ್ರ, ಖಜಾಂಚಿ ಶ್ರೀ ಮಣಿಕಂಠ, ಕರ್ನಾಟಕ ಪ್ರದೇಶ ಆರ್ಯ ಈಡಿಗ ಸಂಘದ ಉಪಾಧ್ಯಕ್ಷರಾದ ಶ್ರೀ ಶಿವಕುಮಾರ್ ಅವರು ಮತ್ತು ಇನ್ನು ಅನೇಕ ಗಣ್ಯರು, ಪದಾಧಿಕಾರಿಗಳು, ಅಪಾರ ಬಂಧು ಮಿತ್ರರು ಆಗಮಿಸಿ ದೇವಸ್ಥಾನದ ಕಾರ್ಯಕ್ರಮವನ್ನ ಬಹಳ ಅದ್ದೂರಿಯಾಗಿ ನಡೆಸಿಕೊಟ್ರು.
ಸಮಸ್ತ ಎಲ್ಲ ಈಡಿಗ ಜನಾಂಗದ ಎರಡೂ ರಾಜ್ಯಗಳ ಕರ್ನಾಟಕ ಹಾಗೂ ತಮಿಳುನಾಡು ಎಲ್ಲ ಇಲ್ಲಿ ಬಂದಿರತಕ್ಕಂಥ ಭಕ್ತಾದಿಗಳಿಗೆ ನನ್ನ ಈ ಹೃದಯಪೂರ್ವಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಈ ದಿನ ವಿಶೇಷವಾಗಿ ನಿನ್ನೆ ರಾತ್ರಿ ಹೂವಿನ ಪಲ್ಲಕ್ಕಿ ಹಾಗೂ ಈಗ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಈ ತನಕ ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿಯವರ ಪ್ರಾಕಾರೋತ್ಸವ, ಈ ಎರಡೂ ಕಾರ್ಯಕ್ರಮಗಳು ಶ್ರೀ ಆರ್ಯ ಈಡಿಗ ಈಡಿಗ ಧಾರ್ಮಿಕ ಟ್ರಸ್ಟ್ ಚಿಕ್ಕ ತಿರುಪತಿಯವರ ವತಿಯಿಂದ ಬಹಳ ವಿಜೃಂಭಣೆಯಿಂದ ತಮ್ಮೆಲ್ಲರ ಸಹಕಾರದಿಂದ ಬಹಳ ಯಶಸ್ವಿಯಾಗಿ ನಡೆದಿರುತ್ತೆ. ಇದಕ್ಕೆ ಎಲ್ಲ ಸಹಕರಿಸಿದ ತನು ಮನ ಆರ್ಥಿಕವಾಗಿ ಇಲ್ಲಿ ಬಂದು ಅವರ ಒಂದು ಸಹಾಯವನ್ನು ನೀಡಿರತಕ್ಕಂಥ ಎಲ್ಲರಿಗೂ ಆ ಭಗವಂತ ಆಯುರ ಆರೋಗ್ಯ ಕೊಟ್ಟು ಐಶ್ವರ್ಯವನ್ನು ಕೊಟ್ಟು ಆ ಎಲ್ಲರನ್ನೂ ಕಾಪಾಡಲಿ ಅಂತ ಎಲ್ಲ ನಮ್ಮ ಸಮಸ್ತ ಕುಲಬಾಂಧವರ ಪರವಾಗಿ ಈ ದೇವರಲ್ಲಿ ಪ್ರಾರ್ಥಿಸುತ್ತಿದ್ದೇನೆ.
ಪ್ರತಿ ವರ್ಷವೂ ಇದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಹಿರಿಯರು ಏನು ನಮಗೆ ಈ ಒಂದು ದಾರಿ ತೋರಿಸಿದ್ದಾರೆ ಅದನ್ನು ಇನ್ನೂ ಯಶಸ್ವಿಗೊಳಿಸಿ ಈ ಒಂದು ಚಿಕ್ಕ ತಿರುಪತಿಯಲ್ಲಿ ನಮ್ಮದೇ ಆದ ಒಂದು ಭವನ ನಿರ್ಮಾಣ ಆಗಬೇಕಂತ ಎಲ್ಲರೂ ಈ ಒಂದು ಸಭಾ ಮುಖಾಂತರ ಪಣ ತೊಟ್ಟು ಆರ್ಥಿಕವಾಗಿ ಎಲ್ಲ ಅವರ ಸಹಾಯಗಳನ್ನು ಮುಂದೆ ನಾವೇನು ನಿಮ್ಮ ಹತ್ರ ಬಂದಾಗ ಇದು ಒಂದು ಮನಸ್ಪೂರ್ವಕವಾಗಿ ಕೊಟ್ಟರೆ ನಾವು ಅದು ಕೂಡ ನಾವು ಮುಂದೆ ನಿಂತು ಕೆಲಸ ನಿರ್ವ ನಿರ್ವಹಿಸ್ತೀವಿ ಅಂತ ಈ ಮೂಲಕ ನಾನು ಈ ಒಂದು ಮನವಿಯನ್ನು ಮಾಡ್ತಾ ಇದ್ದೀನಿ. ಹಾಗೇನೆ ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ಇನ್ನೊಮ್ಮೆ ಮತ್ತೊಮ್ಮೆ ನಮಸ್ಕರಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ನಮಸ್ತೆ, ಎಲ್ಲ ಆರ್ಯ ಈಡಿಗರ ಕುಲ ಬಾಂಧವರಿಗೆ ಆಧಾರಿತ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಭಾರಿ ಜನ ಬಂದಿದ್ದಾರೆ, ತುಂಬ ಸಂತೋಷ ಆಗುತ್ತೆ. ಬರೋ ವರ್ಷನೂ ಇದೇ ರೀತಿ ಎಲ್ಲರೂ ಸಹಕಾರ ಕೊಡ್ಬೇಕನ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಈ ಸರ್ತಿ ಹೋದ ವರ್ಷಕ್ಕಿಂತ ಭಾರಿ ಜನ ಬರ್ತಾ ಬಂದಿದ್ದಾರೆ. ತಮ್ಮೆಲ್ಲರ ಸಹಕಾರ ಆರ್ಥಿಕವಾಗಿ ಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇವೆ.
ಸಮುದಾಯ.
ఈడు ఇచ్చేసిన ఈడిగ కుల కుల బాంధవులకి మరియు ప్రేక్షకులకి, ఈడు వచ్చేసిన భక్తాదులకి అందరికీ మా సంఘం తరపున స్వాగతం సుస్వాగతం తెలుపుతూ, ఈరోజు ఈ కార్యక్రమం జరిగేదానికి కారణం ఈడిగ సమా
ಟ್ರಸ್ಟ್ ಸಮಾಜದ
ఈడిగ ట్రస్ట్ ఇంకా ఈ ఒక సమావేశం జరగబోతుంది. కావున ఏడాది ఏడాదిను ఈ ఈ కార్యక్రమం చాలా భారీగా జరగబోతుంది. కావున మన కుల బాంధవులు ఎక్కడున్నాను ఈ కార్యక్రమాన్ని వచ్చి ఈ కార్యక్రమాన్ని జయప్రదం చేయాల్సిందిగా కోరుతున్నాను. ఓకే.
ಎಲ್ರಿಗೂ ನಮ್ಮ ಕುಲ ಬಾಂಧವರಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಂದಿನಂತೆ ಈ ವರ್ಷವೂ ಆ, ಚೆನ್ನಾಗಿ ಪಲ್ಲಕ್ಕಿ ಉತ್ಸವವನ್ನು ನೆರವೇರಿಸುತ್ತಿದ್ದಾರೆ ನಮ್ಮ ಕುಲ ಬಾಂಧವರೆಲ್ಲ ಸೇರಿ. ಇನ್ನು ಮುಂದೆ ಎಲ್ಲರೂ ಸಹಕರಿಸಿ ಆ, ಸ- ಇದು ಮಾಡಬೇಕಂತೂ ನಾವು ಗೌರವ ಕಾರ್ಯಕ್ರಮ ಯಶಸ್ಸುಗೊಳಿಸಬೇಕೆಂದು ಕೋರುತ್ತೇವೆ.
ಮೂರು ರಾಜ್ಯಗಳ ಆರ್ಯ ಈಡಿಗರ ಸಂಘದ ಪದಾಧಿಕಾರಿ ಇದು ಕುಲ ಬಾಂಧವರು ಒಟ್ಟಾಗಿ ಆ, ಗಡಿನಾಡಿನಲ್ಲಿ ಮಾಸ್ತಿ ವೆಂಕಟ ಪ್ರಸನ್ನ ವೆಂಕಟರಮಣ ಸ್ವಾಮಿಯ ದೇವಸ್ಥಾನದಲ್ಲಿ ಒಟ್ಟಾಗಿ ಸೇರಿ ಪ್ರತಿ ವರ್ಷದಂತೆ ಈ ವರ್ಷನೂ ಆ, ವಿಜೃಂಭಣೆಯಿಂದ ಅದ್ಧೂರಿಯಾಗಿ ಹೂವಿನ ಪಲ್ಲಕ್ಕಿ ಉತ್ಸವವನ್ನು ಆಚರಿಸಿ ರಾಜ್ಯಾದ್ಯಂತ ಇದು ಇದಾಗಿದೆ. ಆರ್ಯ ಈಡಿಗರ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಕೃತಜ್ಞತೆ ಹೇಳ್ತೇನೆ.
ಹೊಸೂರು ತಾಲೂಕು ಮತ್ತು ಇಲ್ಲಿ ಮಾಲೂರು ತಾಲೂಕು ಎಲ್ಲ ಸಂಘ ಭಾಳ ಸಂತೋಷದಿಂದ ಭಕ್ತಾದಿಗಳು ಸೇರಿ ಸ್ವಾಮಿ ಕಾರ್ಯವನ್ನು ವಿಜೃಂಭಣೆಯಿಂದ ಮಾಡುತ್ತಿದ್ದಾರೆ.
జనాలు ఉండరు ఈడ.
ಪ್ರತಿ ವರ್ಷ ಇನ್ನೂ ಹೆಚ್ಚೆಚ್ಚಾಗಿ ಬರ್ತಾ ಇದ್ದಾರೆ, ಬಂದು ಸೇವೆ ಸಲ್ಲಿಸ್ತಾ ಇದ್ದಾರೆ ತಮ್ಮ ಸೇವೆ.
ಇದಾಗಿತ್ತು ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.